Kudachi breaking news. Belagavi ಜಿಲ್ಲೆ ಕುಡಚಿ ರೈಲು ನಿಲ್ದಾಣ ಎದುರು ನಡೆಯುತ್ತಿರುವ ಸತ್ಯಾಗ್ರಹ ನೇತೃತ್ವ ವಹಿಸಿರುವ kutbhudin khagi ಮಾತನಾಡಿ, ಕಳೆದ 35 ವರ್ಷಗಳಿಂದ ರೈಲು ಹೋರಾಟದಲ್ಲಿಯೇ ಜೀವನ ಸಾಗುತ್ತಿದೆ. ಕುಡಚಿ-ಬಾಗಲಕೋಟೆ ರೈಲು ಮಾರ್ಗಕ್ಕೆ ಹಲವಾರು ಕುಂಟು ನೆಪಗಳನ್ನು ಹೇಳುತ್ತಾ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ತಂಡದ ನಿರ್ಲಕ್ಷ್ಯದಿಂದಾಗಿ ಇಷ್ಟೊಂದು ವಿಳಂಬಕ್ಕೆ ಕಾರಣವಾಗಿದೆ. ಈ ಯೋಜನೆಯ ನಂತರ ಹಾಕಿಕೊಂಡ ಹಲವಾರು ಯೋಜನೆಗಳು ಸಂಪೂರ್ಣಗೊಂಡು ರೈಲು ಸಂಚಾರ ನಡೆಸುತ್ತಿವೆ. ಈ ಯೋಜನೆ ಮಾತ್ರ ಬಾಗಲಕೋಟೆ ಹಾಗೂ belagavi ಜಿಲ್ಲೆಯ ಜನತೆಗೆ ತೀವ್ರ ಹತಾಶೆ ಮನೋಭಾವ ತಂದಿದೆ ಎಂದರು. priyanka jarakiholiಯವರು ಯುವ ಸಂಸದೆಯಾಗಿದ್ದು, ಸದನದಲ್ಲಿ ಪ್ರತಿಧ್ವನಿಸಿ ತೀವ್ರವಾಗಿ ಕಾಮಗಾರಿಗೆ ಮೊದಲಿಗರಾಗಿ ಧ್ವನಿ ಎತ್ತುವ ಮೂಲಕ ನಿಮ್ಮ ಅಧಿಕಾರಕ್ಕಿಂತ ಈ ಭಾಗದ ಜನತೆಯ ಸೇವೆಗೆ ಮುಂದಾಗಬೇಕೆಂದರು. ಈ ಹೋರಾಟದಲ್ಲಿ ನಿಡಸೋಶಿ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿ, ರಾಜ್ಯ ರೈಲು ಹೋರಾಟ ಸದಸ್ಯ ಸುಭಾಷ್ ಶಿರಬೂಧ, ಮೈನೋದ್ದೀನ್ ಖಾಜಿ, ನಾಶಿರ್ ಅಹಮದ್ ಲಷ್ಕರಿ, ಕರವೇ ಅಧ್ಯಕ್ಷ ಅಮೀನ್ ವಾಟೆ, ಕಜಾವೆ ಸಂಘಟನಾ ಕಾರ್ಯದರ್ಶಿ ಸಂಜೀವ ಬ್ಯಾಕುಡೆ, ರಾಜು ನೇಡಗುಂದಿ, ಕಿರಣ್ ಬೇಡಿ, ಮೋಹಶೀನಾ ರೋಹಿಲೆ, ಸಾಕೀಬಾ ಪಾಳೇಗಾರ, ಅನ್ವರ್ ಚಮನಶೇಖ, ಏಜಾಜ್ ಬಿಚ್ಚು, ಸಯೀದಾ ದೇಸಾಯಿ, ಶಿರಾಜ್ ಮುಲ್ಲಾ, ಆತೀಫಾ ಪಟಾಯ್ತಾ, ಕಜಾವೆ ಅಧ್ಯಕ್ಷ ಮಹೇಶ್ ಜಾಧವ, ರಾಜು ಸುಲ್ತಾನಪುರೆ, ರಶೀದಾ ಜಿನಾಬಡೆ, ಸುಟ್ಟಟ್ಟಿ, ತೇರದಾಳ ಹಾಗೂ ಮುಧೋಳ್ ಹಿರಿಯ ಹೋರಾಟಗಾರರು, ಕುಡಚಿ ಡಾಕ್ಟರ್ಸ್ ಹಾಗೂ ಮೆಡಿಕಲ್ ಅಸೋಸಿಯೇಷನ್ ಇತರರು ಉಪಸ್ಥಿತರಿದ್ದರು. ವರದಿ ಸಂಜೀವ ಬ್ಯಾಕುಡೆ, Karnataka fast news, Kudachi.
ಮತ್ತವರು ಬಹಳ ಇನ್ನೂ ಬಹಳಷ್ಟು ಕುಡಚಿ ನಗರದ ಎಲ್ಲ ಹಿರಿಯರು ಇದಕ್ಕೆ ತ್ಯಾಗ ಮಾಡ ಕುಡಚಿ ಬಾಗಲಕೋಟೆ ಸಂಬಂಧ ಹೆಂಗ ತ್ಯಾಗ ಅಂದ್ರ ಜಮಖಂಡಿಯ ಪಟವರ್ಧನ್ ಮಹಾರಾಜರು, ಮುಧೋಳದ ಘೋರ್ಪಡೆ ಮಹಾರಾಜರು, ಸ್ವಾತಂತ್ರ್ಯ ನಂತರ ಬಂದಂತ ಸರ್ಕಾರಗಳ ಸಿದ್ದು ಬಿ ನ್ಯಾಮಗೌಡ, ಎಸ್ ಸಿ ಪಾಟೀಲ್, ವೀರೇಂದ್ರ ಪಾಟೀಲ್ ಇತ್ಯಾದಿ, ಬಸನಗೌಡ ಪಾಟೀಲ್ ಎಲ್ಲರೂ ಪ್ರಯತ್ನ ಮಾಡಿದ್ರು ಕೂಡ ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ಅನುಷ್ಠಾನಕ್ಕೆ ಬಂದಿರಲಿಲ್ಲ ಬಂಧುಗಳೇ. ಆದರೆ 2008, 9, 10ರಲ್ಲಿ ನಿರಂತರ ಕುಡಚಿ ನಗರದಲ್ಲಿ ದೊಡ್ಡ ಪ್ರಮಾಣದ ಬಂದ್ ಆಚರಣೆ ಮಾಡಿ ರೈಲು ರೋಕೋ ಮಾಡಿ ಸರ್ಕಾರವನ್ನು ಬಿಚ್ಚಿ ತಟ್ಟಿಸಿದಾಗ 2010ರಲ್ಲಿ ರೈಲ್ವೆ ಮುಂಗಡ ಪತ್ರ ಇತ್ತು, ಈಗ ಕೇಂದ್ರ ಮುಂಗಡ ಪತ್ರ ಐತಿ. ಕೆತ್ತ ಹಾಕ್ಯಾರ ಇವ್ರು ಎಲ್ಲರೂ. ರೈಲ್ವೆದು ಬಹಳ ವಿಶೇಷ, ಬ್ರಿಟಿಷರು ಬಹಳ ವಿಶೇಷತೆ ಕೊಡ್ತಿದ್ರು. ಸ್ವಲ್ಪ ಸಮಯ ತಗೋತೀನಿ, ನೀವು ಕೇಳಬೇಕು, ಯಾಕಂದ್ರೆ ಯುವಕರಿದ್ರಿ, ಹೋರಾಡಬೇಕು. ಜನ ನಿಮ್ಮಪ್ಪ ಕುತುಬುದ್ದೀನ್ ಖಾಜಿನಲ್ಲೇ ನಾವು ಬೇರೆ ಮಾತಾಡ್ತೀವಿ, ಆ ಊರ್ದು ನಮ್ಗೆ ಹೆಂಗ್ ನೆನಪು. 2010ರಲ್ಲಿ 816 ಕೋಟಿ ರೂಪಾಯಿದಲ್ಲಿ ವೆಚ್ಚದಲ್ಲಿ 2017ರಲ್ಲಿ ಮುಗಿಯುವಂತ ಈ ರೈಲ್ವೆ ಮಾರ್ಗ 2017ಕ್ಕೆ ಮುಗಿಲಾರ್ದಕ್ಕೆ ಈ ಯೋಜನೆಯ ವೆಚ್ಚ 5,000 ಕೋಟಿ ರೂಪಾಯಿ ಆಗೈತೆ. ನಾನು ನಿರಂತರ ಹಗಲು ರಾತ್ರಿ ಹೋರಾಟ ಮಾಡುವಾಗ ಕೇಂದ್ರ ಸರ್ಕಾರ ಹೇಳ್ತಿತ್ತು, ಭೂಮಿನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ, ನಾವು ಹಳಿಯಲ್ಲಿ ಹಾಕೋಣ ಅಂತ ಹೇಳ್ತಿದ್ರು. ಬಾಗಲಕೋಟೆ ಜಿಲ್ಲೆಯ ಪ್ರತಿ ತಾಲೂಕ ಮುಧೋಳ, ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ, ಮಾಲಿಕ್ಪುರ್, ಹಾರೋಗಿರಿ ಇತ್ಯಾದಿ ಇತ್ಯಾದಿ ಕ್ಷೇತ್ರಗಳಲ್ಲಿ ಸತ್ಯಾಗ್ರಹ ಮಾಡಿದೆ, ಪತ್ರ ಚಳವಳಿ ಮಾಡಿದೆ. ಒಮ್ಮೆ ಅರೆಬತ್ತಲಾಗಿ 150 ಕಿಲೋಮೀಟರ್ ನಡ್ಕೋತ ನಿಮ್ಮೂರಿಗೆ ಬಂದೆ ಇಲ್ಲ. ಸರ್ಕಾರದ ಮೇಲೆ ಒತ್ತಡ ಹೇರಿ ಕೇಂದ್ರ ಸರ್ಕಾರಕ್ಕೆ ಅಗತ್ಯ ಇರುವ 3,400 ಎಕರೆ ಜಮೀನನ್ನ ಅವ್ರ ಪಾಲಿಗೆ ಅವ್ರ ಉಡ್ಯಾಗ ಹಾಕಿದ್ದೆ. ಸಿದ್ದರಾಮಯ್ಯನವರು ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರ, ಎಚ್ ಡಿ ಕುಮಾರಸ್ವಾಮಿ ಅವರು ನಿರಂತರವಾಗಿ 3-4 ವರ್ಷಗಳಲ್ಲಿ ಹಂತ ಹಂತವಾಗಿ 400 ಎಕರೆ, 500 ಎಕರೆ, 800 ಎಕರೆ, ಅಂದ್ರೆ totally 3,400 acre, 141 kilometre, 816 crore estimate. 2017ಕ್ಕೆ complete ಆಗ್ಬೇಕಾಗಿತ್ತು. 1,000 ಕೋಟಿ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ಬಂದೈತಿ. ಬಂಧುಗಳೇ, ನೀವು ಹಾಯ್ ಹುಯ್ ಹೂ ಮಾಡಿದ್ರೆ ಪಾಪ ಅವ್ರಿಗೆ ಸರಿಯಾಗಿ ತಿಳಿಯಂಗಿಲ್ಲ, ಕೇಳಾಗಿ ಹೇಳಿ ನಾವು ಹೇಳಿದ್ದ ತಿಳಿಯಲಿಲ್ಲ ಅಂದ್ರೆ ಅವರು ಮನವಿ ತಗೊಂಡು ಹೋಗ್ತಾರ. ಅದರ ಇತಿಹಾಸ ಹೇಳ್ತೀನಿ. ಮತ್ತು ರಾಜ್ಯ ಸರ್ಕಾರದ ಪಾಲಿನ ಪೂರ್ಣ ಪ್ರಮಾಣದ ಹಣವನ್ನ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಕೊಟ್ಟಿದ್ದ ಪ್ರತಿಫಲವಾಗಿ ಕಾಮಗಾರಿ ಪ್ರಾರಂಭ ಮಾಡ್ರಿ ಅಂತ ಹೇಳಿ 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 ಸಾಕಾಗಿ kudachi ಕಡೆಯಿಂದ ಪ್ರಾರಂಭ ಮಾಡ್ರಿ ಅಂತ ನಾ ಹೇಳಕ ಇಲ್ಲಿ ಬಂದು 18ನೇ ತಾರೀಕಿಗೆ ಸತ್ಯಾಗ್ರಹ ಕೂತೀನಿ. ಈಗ ಬಾಗಲಕೋಟೆಯಿಂದ ಲೋಕಾಪುರ 41 ಕಿಲೋಮೀಟರ್ 900 ಕೋಟಿ ವೆಚ್ಚದಲ್ಲಿ ರೈಲು, 6 ರೈಲು ನಿಲ್ದಾಣಗಳು, 1 ರಾಮನಗರ, 2 ಸೂಳಿಕೆರೆ, 3 ಕೆರ್ಕಲಮಟ್ಟಿ, 4 ಚಿಕ್ಕಶೆಲ್ಲಿಕೆರೆ, 5 ಕಜ್ಜಿಡೋಣಿ, 6 ಲೋಕಾಪುರ. 6 ನಿಲ್ದಾಣಗಳನ್ನು 900 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡು 3 ಸಲ ಹಾಳಾಗಿ 3 ಸಲ ಮತ್ತೆ ಮರು ನಿರ್ಮಾಣ ಮಾಡಿ ಅಲ್ಲಿ ರೈಲ್ವೆ ಸೌಲಭ್ಯ ಪ್ರಾರಂಭಿಸ್ತಾ ಇಲ್ಲ ಕೇಂದ್ರ ಸರ್ಕಾರ. ಪಾಯಿಂಟ್ ಬರ್ಕೋರಿ, ಲೋಕಾಪುರಕ್ಕೆ ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡ್ರಿ, ಖರ್ಚು ಮಾಡಿದಂತ ಹಣವನ್ನ ಉಳಿಸ್ರಿ, ಸೇವ್ ಮಾಡ್ರಿ, ಕಟ್ಟಡಗಳನ್ನ ರಕ್ಷಣೆ ಮಾಡ್ರಿ ಅಂತ ಹೇಳಿ ತಾವು ಪಾರ್ಲಿಮೆಂಟ್ ನಲ್ಲಿ ಹೇಳ್ಬೇಕು. ಒಂದು ಎರಡನೇದು, ಅರೆಮತ್ರೆ ಪಾದಯಾತ್ರೆಗೆ ಬಂದಾಗ ಕೇಂದ್ರ ಸರ್ಕಾರದ RMP including ನೀವು ಏನಿದ್ರೆ Chikkodi, including Chikkodi MP, Bagalkot, Bijapur, Koppal, Belagavi 15 ಸಭಾಸದರು 6 ಮಂದಿ ಕೂಡಿ ಕರ್ಕೊಂಡು ಹೋಗಿ ವಿಷ್ಣು ವೈಷ್ಣವ ವಿಷ್ಣು ವೈಷ್ಣವಿ ವಿಷ್ಣು ಅವನ ಹೆಸರು
ಅಶ್ವಿನಿ
ಕಡೆ ಕುಂತು ಎಕ್ಸ್ಪ್ಲೇನ್ ಮಾಡಿ 900 ಕೋಟಿ ರಿಲೀಸ್ ಮಾಡಿಕೊಂಡು Lokapur to Yadwad 21 kilometres 203 crore estimate ಅದು ಅಲಾಟ್ ಆಯ್ತು. 408 ಕೋಟಿ ರೂಪಾಯಿ 28 ಕಿಲೋಮೀಟರ್ ಯಾದವಾಡದಿಂದ ಜಮಖಂಡಿ ರೋಡ್ ಕೆಲಸ ಪೂರ ಪ್ರಾರಂಭ ಐತಿ. ಈಗ ಅನೇಕ ಗತಿಯಲ್ಲಿ ಇದು ಕೂಡ ಕೆಲಸ ಪ್ರಾರಂಭ ಐತಿ. ಕುಡಚಿಯಿಂದ ಯಾಕಿಲ್ಲ? 15 ವರ್ಷದ ಯೋಜನೆ 5,000 ಕೋಟಿ ತಲುಪಿದ್ರೆ ಇಲ್ಲಿ ಯಾಕಿಲ್ಲ ಅಂತ ಧರಣಿ ಸತ್ಯಾಗ್ರಹ ಕುಂತಾಗ ನಾವು 3 ಬೇಡಿಕೆ ಇಟ್ಟಿದ್ವಿ. ಒಂದು, kudachi ಕಡೆಯಿಂದ ಬಾಗಲಕೋಟೆವರೆಗೆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಪ್ರಾರಂಭ ಆಗೈತೆ, 3 ದಿವಸ ಆಗೈತೆ ಪ್ರಾರಂಭ ಮಾಡ್ಯಾರ. ಹಗಲು ರಾತ್ರಿ ಮಾಡ್ಲಿ. 2027 227 ಅವರು ಕೊಡ್ತೀನಿ ಅಂತ ವಿ ಸೋಮಣ್ಣ ಅವ್ರು ಹೇಳ್ಯಾರ. ಮೊದಲು 3 ಸಲ ಸುಳ್ಳು ಹೇಳ್ಯಾರ, ಇದನ್ನು ಸುಳ್ಳು ಆಕೈತಿ ಅಂತೇಳಿ ಅಂಜಿ ನಾನು ಕುಡಚಿಗೆ ಬಂದು ಕುಡಚಾಗ ಸತ್ತಾಗ ಈಗ ಚಿಕಿಟಿಗೆ ಚಾಲು ಆಗ್ತದ, ಕೊಡ್ತಾರ. 2027 ಈ ಯೋಜನೆ ಪೂರ್ಣಗೊಳ್ತೈತಿ. ಇಲ್ಲಿಂದ ಕೆಲಸ ಪ್ರಾರಂಭ ಮಾಡಿದ್ರು. ಇಲ್ಲಕಂದ್ರ ಅವರಪ್ಪಗೂ ಸಾಧ್ಯ ಇಲ್ಲ, ಮುಗ್ಸಾಕ ಬರಂಗಿಲ್ಲ. ಇಲ್ಲಿನ ಕೆಲಸ ಆದ್ರೆ ಮುಗಿತೈತಿ. ಅದಕ್ಕ ಗಟ್ಟಿಯಾಗಿ ಕೂತು ಅದೊಂದು ಯಶಸ್ಸು ಮಾಡಿಟ್ನಿ. 9 ದಿವಸ ಸತ್ ನೀರ್ ತೆಗೆದು ಕೊಡೋದು ಮಾಡಿ ನಿಮ್ಗೆ ಎಲ್ಲ ಹೇಳಿ ನಿಮ್ಗೆ ಕುರ್ಚಿಗೆ ಬರ್ತೀನಿ. ನಿಮ್ ಜವಾಬ್ದಾರಿ. ಲೋಕಾಪುರಕ್ಕೆ ಪ್ಯಾಸೆಂಜರ್ ರೈಲು ಓಡಿಸದಿದ್ವು. ಇವತ್ತ ಒಂದು ಇದಾಗೈತಿ, ಇಂಪ್ಲಿಮೆಂಟ್ ಆಗೈತಿ. ಅದು ಡೆಮೋ ಅಂತ ಒಂದು ರೈಲ್ ಬಿಡ್ತಾರ, ಅದೊಂದು ಕೋಟ್ ಡೈಲಿ ಅಂತ ಹೇಳಿ ಇವತ್ತು ಐತ್ ನನ್ ಕಡೆ ಪೇಪರ್ ಅದು.
ಮೆಮೊ.
ಎರಡನೇದು ಲೋಕಾಪುರ ಟು ಧಾರವಾಡ ವಾಯ ರಾಮದುರ್ಗ ಸವದತ್ತಿ ಯಲ್ಲಮ್ಮ. ಅದರ ಸಲುವಾಗಿ ಅಪ್ಪರ ಕಡೆ ಬಂದಿದ್ದೆ ನಾ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ ಬುದ್ಧಿಯವರು ಅವ್ರು ಫೋನ್ ಮಾಡಿ ಹೇಳಿದ್ರು. ಅದು ಕೂಡ.